ಗಾಜಾದಲ್ಲಿ ಊಹೆಗೂ ಮೀರಿದ ಬದಲಾವಣೆ! ವೈರಲ್ ಆಯ್ತು ಟ್ರಂಪ್ ಹಂಚಿಕೊಂಡ AI ವಿಡಿಯೋ. ಡೊನಾಲ್ಡ್ ಟ್ರಂಪ್ ಕನಸುಗಳು ನಮ್ಮ ಊಹೆಗೂ ಮೀರಿದ್ದು. ಪಕ್ಕಾ ಬಿಸ್ನೆಸ್ ಮೆನ್ ತರ ಯೋಚನೆ ಮಾಡ್ತಿರೋ ಅಮೆರಿಕದ ಅಧ್ಯಕ್ಷ ಜಗತ್ತಿನ ಸಿರಿವಂತ ಉದ್ಯಮಿಯನ್ನ ಜೊತೆಯಲ್ಲೇ ಉಳಿಸ್ಕೊಂಡಿದ್ದಾರೆ. ಯುದ್ಧದಿಂದ ನಲುಗಿ ಹೋಗಿರುವ ಉಕ್ರೇನ್ ಮತ್ತು ಗಾಜಾದ ಮೇಲೆ ದೊಡ್ಡಣ್ಣನ ಕಣ್ಣು ಬಿದ್ದಿದೆ. ಬಾಂಬ್, ಕ್ಷಿಪಣಿಗಳು ಬಿದ್ದು ಕಾಂಕ್ರೀಟ್ನ ಪಳೆಯುಳಿಕೆಯಂತೆ ಕಾಣ್ತಿರೋ ಯುದ್ಧ ಪೀಡಿತ ನಗರಗಳನ್ನ ಟ್ರಂಪ್ ಬದಲಾಯಿಸೋ ಕನಸು ಕಾಣ್ತಿದ್ದಾರೆ. ಸದ್ಯಕ್ಕೆ ಉಕ್ರೇನ್ನ ಖನಿಜ ಸಂಪತ್ತನ್ನ ಅಮೆರಿಕದೊಳಕ್ಕೆ ಬಾಚಿಕೊಳ್ಳೋಕೆ ಡೀಲ್ ಮಾಡ್ಕೊಳ್ತಿರೋ ಅವರು ತಮ್ಮ ಕನಸಿನ ಟ್ರಂಪ್ ಗಾಜಾ ಹೇಗಿರುತ್ತೆ ಅನ್ನೋದನ್ನ ಈ AI ವಿಡಿಯೋ ತುಣುಕಿನ ಮೂಲಕ ಬಹಿರಂಗಪಡಿಸಿದ್ದಾರೆ. AI ತಂತ್ರಜ್ಞಾನ ಬಳಸಿ ಸೃಷ್ಟಿ ಮಾಡಿರೋ ಈ ವಿಡಿಯೋ ತುಣುಕನ್ನ ಎಷ್ಟು ಸಲ ನೋಡಿದ್ರೂ ಸಾಕಾಗ್ತಿಲ್ಲ. ಹೇಗಿದ್ದ ಗಾಜಾ ಹೇಗಾಗುತ್ತೆ ಅನ್ನೋದನ್ನ ಯೋಚಿಸಿದ್ರೆ ಅಚ್ಚರಿ ಅನ್ಸುತ್ತೆ. ಇಲ್ಲಿ ತೋರಿಸಿರೋ ಹಾಗೆ ಅಭಿವೃದ್ಧಿ, ಬೆಳವಣಿಗೆ, ಬದಲಾವಣೆಗಳೇನೋ ಸರಿ, ಆದ್ರೆ ಗಾಜಾಗೆ ಟ್ರಂಪ್ ಗಾಜಾ ಅಂತ ಯಾಕೆ ಹೆಸರಿಡಬೇಕು? ಹಲವು ವರ್ಷಗಳಿಂದ ಕಾಂಟ್ರವರ್ಸಿಗಳು ಹಾಗೂ ಬಂಡುಕೋರರ ನೆಲೆಯಾಗಿರುವ ಗಾಜಾ ಪ್ರದೇಶವನ್ನ ಟ್ರಂಪ್ ಪ್ರೈವೇಟ್ ಪ್ರಾಪರ್ಟಿ ಮಾಡ್ಕೊಳ್ಳೋಕೆ ಹೊರಟಿದ್ದಾರಾ ಅನ್ನೋ ಅನುಮಾನವಂತೂ ಮೂಡ್ತಿದೆ. ದುಡ್ಡು ಖರ್ಚು ಮಾಡಿ ದುಡ್ಡಿನ ಮಳೆಯನ್ನೇ ಸುರಿಸೋಕೆ ಉದ್ಯಮಿ ಎಲಾನ್ ಮಸ್ಕ್ ಇದ್ದಾರೆ. ಪಾರ್ಟಿ ಮಾಡೋಕೆ ಅರಬ್ನಿಂದ ಹಿಡಿದು ಮಿಯಾಮಿವರೆಗೂ ಡ್ಯಾನ್ಸ್ ವಾತಾವರಣಗಳು ಸೃಷ್ಟಿಯಾಗಿವೆ. ಎಲ್ಲ ಮುಗಿಸಿ ಆರಾಮಾಗಿ ಪೂಲ್ ಸೈಡ್ನಲ್ಲಿ ಇಸ್ರೇಲ್ ಅಧ್ಯಕ್ಷ ಬೆಂಜಮಿನ್ ನೆತನ್ಯಾಹು ಜೊತೆಗೆ ಜ್ಯೂಸ್ ಹೀರುತ್ತಾ ಟ್ರಂಪ್ ಕಾಲ ಕಳೀತಿರೋದನ್ನ ಇಲ್ಲಿ ನೋಡಬಹುದಾಗಿದೆ. ಟ್ರಂಪ್ ಅವರು ಟ್ರುತ್ ಸೋಷಿಯಲ್ ಪ್ರೊಫೈಲ್ನಲ್ಲಿ ಈ ವಿಡಿಯೋ ಪೋಸ್ಟ್ ಮಾಡಿದ್ದಾರೆ. ಇನ್ನು ಹಮಾಸ್ ಬಂಡುಕೋರರ ನೆಲೆಯಾಗಿರುವ ಗಾಜಾದಲ್ಲಿ ಪ್ಯಾಲೆಸ್ತೀನಿಯರು ಸಂಕಷ್ಟ ಅನುಭವಿಸ್ತಿದ್ದಾರೆ. ಇಸ್ರೇಲ್ ಜೊತೆಗಿನ ಯುದ್ಧದಲ್ಲಿ ಗಾಜಾ ಬಹುತೇಕ ನಿರ್ನಾಮವಾಗಿ ಹೋಗಿದೆ. ಅಲ್ಲೊಂದು ಮನೆ ಇತ್ತು, ಸಂಸಾರಗಳಿದ್ವು ಅನ್ನೋದಕ್ಕೆ ಸುಳಿವು ಸಿಗದಷ್ಟು ಹಾಳಾಗಿ ಹೋಗಿವೆ. ಇಸ್ರೇಲ್ನ ಒತ್ತೆಯಾಳುಗಳನ್ನ ಹಮಾಸ್ ದೊಡ್ಡ ಕಾರ್ಯಕ್ರಮ ಮಾಡಿ ಕಳಿಸ್ತಿದ್ದಾರೆ. ಇನ್ನು ಬಂಧನದಲ್ಲಿದ್ದ ಪ್ಯಾಲೆಸ್ತೀನ್ ಕೈದಿಗಳನ್ನ ಇಸ್ರೇಲ್ ಕಳಿಸ್ಕೊಡ್ತಾ ಇದೆ. ಇಸ್ರೇಲ್ ಹಮಾಸ್ ನಡುವೆ ಕದನ ವಿರಾಮ ಏರ್ಪಟ್ಟ ಬೆನ್ನಲ್ಲೇ ದೂರ ದೂರಕ್ಕೆ ವಲಸೆ ಹೋಗಿದ್ದ ಜನರು ಗಾಜಾಗೆ ಬಂದು ಸೇರ್ಕೊಳ್ತಿದ್ದಾರೆ. ಇದನ್ನೆಲ್ಲ ಗಮನಿಸಿದ ಟ್ರಂಪ್ ಗಾಜಾ ಪ್ರದೇಶವನ್ನ ಖಾಲಿ ಮಾಡಬೇಕಾಗುತ್ತೆ ಅನ್ನೋ ಬಾಂಬ್ ಹಾಕಿದ್ರು. ಆ ಪ್ರದೇಶವನ್ನ ಮತ್ತೆ ಕಟ್ಟಬೇಕಾಗುತ್ತೆ ಅಂತ ಹೇಳಿದ್ರು. ಇದೀಗ AI ವಿಡಿಯೋ ಗಾಜಾದ ಕನ್ಸ್ಟ್ರಕ್ಷನ್ ಪ್ಲಾನ್ ರೀತಿ ಕಾಣ್ತಾ ಇದೆ.
Trump Gaza shining bright, golden future, a brand new life.
Feast and dance, the deal is done. Trump Gaza, number one.
ಒಂದು ವರ್ಷದಿಂದ ಯುದ್ಧದಿಂದ ನಲುಗಿ ಹೋಗಿರುವ ಗಾಜಾ ಮುಂದೆ ಈ ರೀತಿ ಬದಲಾವಣೆ ಆಗುತ್ತಾ? ಮಧ್ಯಪ್ರಾಚ್ಯದ ಸುಂದರ ತಾಣವನ್ನಾಗಿ ಮಾಡೋದಾಗಿ ಟ್ರಂಪ್ ಹೇಳಿದ್ರು. ನಿರಂತರ ಕಾದಾಟದಿಂದ ನರಕದಂತೆ ಕಾಣ್ತಿರೋ ಗಾಜಾ ಈ ವಿಡಿಯೋದಲ್ಲಂತೂ ಭೂಮಿಯ ಮೇಲಿನ ಸ್ವರ್ಗದಂತೆ ಕಣ್ಗೊಳಿಸ್ತಾ ಇದೆ. ಎಲನ್ ಮಸ್ಕ್ ಊಟ ಮಾಡೋದ್ರಿಂದ ಹಿಡಿದು ಬಿಕ್ನಿ ಧರಿಸಿ ಓಡಾಡ್ತಿರೋರು, ಎಂಜಾಯ್ ಮಾಡ್ತಿರೋ ಗಡ್ಡಧಾರಿಗಳನ್ನ ಇಲ್ಲಿ ಕಾಣ್ಬೋದಾಗಿದೆ. ಅದೇ ರೀತಿ ಈ AI ವಿಡಿಯೋದಲ್ಲಿ ಟ್ರಂಪ್ ಅವರ ಬ್ರ್ಯಾಂಡ್ ಹೋಟೆಲ್ ಕೂಡ ಇದೆ. ಇನ್ನು ಗಾಜಾ ನಗರದ ಮಧ್ಯಭಾಗದಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ದೊಡ್ಡ ಚಿನ್ನದ ಪ್ರತಿಮೆ ನಿರ್ಮಾಣವಾಗಿದೆ. ಟ್ರಂಪ್ ಅವರ ಚಿನ್ನದ ಬಣ್ಣದ ಚಿಕ್ಕ ಚಿಕ್ಕ ಮೂರ್ತಿಗಳು ಸಹ ಭಾರಿ ಸಂಖ್ಯೆಯಲ್ಲಿ ಕಾಣಿಸ್ಕೊಳ್ತಿವೆ. ಅಂದ್ರೆ ಈ ನಗರಕ್ಕೆ ಟ್ರಂಪ್ ಮಾಲೀಕ ಅಥವಾ ನಾಯಕ. ಇಲ್ಲಿ ಎಲ್ಲವೂ ಟ್ರಂಪ್ ಮಯವಾಗಿರುತ್ತೆ. ಗಾಜಾ ಕಟ್ಟಿದ ನಾಯಕನ ಮೂರ್ತಿಯು ಇಲ್ಲಿ ಚಿರಕಾಲ ಉಳಿಯುವಂತೆ ದೃಶ್ಯಗಳನ್ನ ಕಟ್ಟಲಾಗಿದೆ. ಕಡಲ ತೀರಗಳಲ್ಲಿ ಮಕ್ಕಳು ಖುಷಿಯಿಂದ ಆಟವಾಡೋದು, ಐಷಾರಾಮಿ ಹೋಟೆಲ್ಗಳು, ಗಗನಚುಂಬಿ ಕಟ್ಟಡಗಳು, ನುಣುಪಾದ ರಸ್ತೆಗಳು, ಜನರಲ್ಲೂ ಸಂಭ್ರಮದಿಂದ ಓಡಾಡ್ತಾ ಸಂತೋಷದಿಂದ ಜೀವನವನ್ನ ಸಾಗಿಸ್ತಿರೋದು ಇಲ್ಲಿ ನೋಡ್ಬೋದಾಗಿದೆ. ಗಾಜಾದಲ್ಲಿರೋ ಜನರನ್ನ ಮತ್ತೊಂದು ರಾಷ್ಟ್ರಕ್ಕೆ ಸ್ಥಳಾಂತರ ಮಾಡೋದು ಅಮೆರಿಕದ ಪ್ಲಾನ್. ಭಯೋತ್ಪಾದಕರು ಸುರಂಗಗಳನ್ನ ಮಾಡಿಕೊಂಡು ಕಾರ್ಯಾಚರಣೆ ನಡೆಸೋಕೆ ಅನುಕೂಲ ಆಗಿರುವ ಗಾಜಾ ಪಟ್ಟಿಯನ್ನ ಪ್ರವಾಸಿ ತಾಣವಾಗಿ ಮಾಡೋದು ಟ್ರಂಪ್ ಯೋಚನೆ. ಆದರೆ ಅರಬ್ ರಾಷ್ಟ್ರಗಳಿಂದ ಹಿಡಿದು ಬಹಳಷ್ಟು ರಾಷ್ಟ್ರಗಳು ಟ್ರಂಪ್ ಹೇಳಿಕೆಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದ್ವು. ಇನ್ನು ಹಮಾಸ್ ಬಂಡುಕೋರರು ಗಾಜಾ ಮಾರಾಟಕ್ಕಿಲ್ಲ ಅಂತ ಗುಡುಗಿದ್ರು. ಆದರೆ ಇಸ್ರೇಲ್ ಹಾಗೂ ಅರಬ್ ರಾಷ್ಟ್ರಗಳ ಜೊತೆಗೆ ಆಪ್ತತೆ ಹೊಂದಿರೋ ಟ್ರಂಪ್ ತಮ್ಮ ಯೋಚನೆಯನ್ನ ನಿಜಕ್ಕೂ ವಾಸ್ತವಕ್ಕೆ ತರ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.